Hi friends, welcome to my channel. Friends, ನನಗೆ ತುಂಬ ಬ್ಯುಸಿ ಇದ್ದ ಕಾರಣ ವೀಡಿಯೋ ಮಾಡಲಿಕ್ಕಾಗಿಲ್ಲ. ಹಾಗೆ ತುಂಬ ದಿನ ಆಯಿತು ನಿಮ್ಮ ಜೊತೆ ಮಾತಾಡೋದೆ, ಸಾರಿ. ಹೇಗಿದ್ದೀರಲ್ಲ, ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಫ್ರೆಂಡ್ಸ್, ನಮ್ಮ ಚರ್ಚಲ್ಲಿ ಸನ್ ಮೈಕಲ್ ಚರ್ಚ್ ಮಡಿಕೇರಿ, ಇಲ್ಲಿ ಮೊದಲ ಪರಮಪ್ರಸಾದ ಅಂದರೆ ಯೇಸುವಿನ ಶರೀರವನ್ನು ಫಸ್ಟ್ ಫಸ್ಟ್ ಚಿಕ್ಕ ಮಕ್ಕಳು ಈಗ ಫಸ್ಟ್ ಟೈಮ್ ಸೇವಿಸ್ತಾರಲ್ಲ, ಅದನ್ನು ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ಅಂದರೆ ಅದು ಅದು ತುಂಬ ಒಂದು ಅದ್ಭುತನೇ ಅಂತ ಹೇಳಬೇಕು. ಯಾಕೆಂದರೆ ಯೇಸ್ವಾಮಿನ ಮೊದಲು ಸ್ವೀಕರಿಸೋದು ಒಂದು ಎಲ್ಲರಿಗೂ ಅಂಥ ಭಾಗ್ಯ ಸಿಗಲ್ಲಲ್ವಾ. ಹಾಗೆ ಆ ವಿಡಿಯೋನ ನಾನು ನಿಮಗೀಗ ಹಾಕ್ತಾಯಿದ್ದೀನಿ, ನೋಡಿ ಫ್ರೆಂಡ್ಸ್. Thank you. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you friends.
ಓ ನನ್ನ ಯೇಸುವೆ, ನಿನ್ನೊಂದಿಗೆ ಜೀವಿಸಲು ನನ್ನಾತ್ಮವು ಹರ್ಷಿಸಿದೆ, ಆನಂದದಿ ನಲಿಯುತ್ತಿದೆ. ಓ ನನ್ನ ಯೇಸುವೆ, ನಿನ್ನೊಂದಿಗೆ ಜೀವಿಸಲು ನನ್ನಾತ್ಮವು ಹರ್ಷಿಸಿದೆ, ಆನಂದದಿ ನಲಿಯುತ್ತಿದೆ. ಮಿತಿಯಿಲ್ಲದ ನಿನ್ನ ಆ ದಿವ್ಯ ಸ್ನೇಹವ ಪರಮ ಪವಿತ್ರನೇ ನನ್ನಲ್ಲಿ ತುಂಬಿಸುವೆ, ಪರಮ ಪವಿತ್ರನೇ ನನ್ನಲ್ಲಿ ತುಂಬಿಸುವೆ. ಬಾಬಾ ನನ್ನೇಸುವೆ, ಜೀವಂತ ರೊಟ್ಟಿಯೇ, ಹೃದಯದಿ ಆರಾಧಿಸುವೆ. ಬಾಬಾ ನನ್ನೇಸುವೆ, ಜೀವಂತ ರೊಟ್ಟಿಯೇ, ಹೃದಯದಿ ಆರಾಧಿಸುವೆ. ಆರಾಧನೆ ಆರಾಧನೆ ಯೇಸುವೆ ಆರಾಧನೆ, ಆರಾಧನೆ ಆರಾಧನೆ ಯೇಸುವೆ ಆರಾಧನೆ.
ದಿವ್ಯ ಕರುಣೆಯ ಸುರಿಸಿಹೆ ಪ್ರಭುವೇ, ನೀ ಬರುವ ಸಮಯದಿ ಸ್ವರ್ಗೀಯ ಅನುಭವ ನೀಡುವೆ ದೇವನೇ. ದಿವ್ಯ ಕರುಣೆಯ ಸುರಿಸಿಹೆ ಪ್ರಭುವೇ, ನೀ ಬರುವ ಸಮಯದಿ ಸ್ವರ್ಗೀಯ ಅನುಭವ ನೀಡುವೆ ದೇವನೇ. ನನ್ನುಸಿರಲಿ ನೀನು ಉಸಿರಾಗಿ ಬೆರೆಯಲು, ನಾನೊಂದು ಚಲಿಸುವ ದೇವಾಲಯವಾಗುವೆ. ಬಾಬಾ ನನ್ನೇಸುವೆ, ಜೀವಂತ ರೊಟ್ಟಿಯೇ, ಹೃದಯದಿ ಆರಾಧಿಸುವೆ. ಬಾಬಾ ನನ್ನೇಸುವೆ, ಜೀವಂತ ರೊಟ್ಟಿಯೇ, ಹೃದಯದಿ ಆರಾಧಿಸುವೆ. ಆರಾಧನೆ ಆರಾಧನೆ ಯೇಸುವೇ ಆರಾಧನೆ, ಆರಾಧನೆ ಆರಾಧನೆ ಯೇಸುವೇ ಆರಾಧನೆ. ರೊಟ್ಟಿಯು ದೇಹವಾಗಿ ರಸವೂ ರಕ್ತವಾಗಿ ಮಾರ್ಪಡಿಸುವ ದೇವ, ನನ್ನನ್ನು ಮಾರ್ಪಡಿಸು ದೇವನೇ. ರೊಟ್ಟಿಯು ದೇಹವಾಗಿ ರಸವೂ ರಕ್ತವಾಗಿ ಮಾರ್ಪಡಿಸುವ ದೇವ, ನನ್ನನ್ನು ಮಾರ್ಪಡಿಸು ದೇವನೇ. ಈ ಜೀವಕ್ಕೆ ನೀನೇ ಆಸರೆಯು ಪ್ರಭುವೇ, ನಿನ್ನೊಂದಿಗೆ ನಿತ್ಯಕ್ಕೂ ಜೀವಿಸುವೆ ದೇವನೇ.
ಬಾನನ್ನೇಸುವೆ ಜೀವಂತ ರೊಟ್ಟಿಯೇ, ಹೃದಯದಿ ಆರಾಧಿಸುವೆ. ಬಾಬಾ ನನ್ನೇಸುವೆ ಜೀವಂತ ರೊಟ್ಟಿಯೇ, ಹೃದಯದಿ ಆರಾಧಿಸುವೆ. ಆರಾಧನೆ ಆರಾಧನೆ ಯೇಸುವೆ ಆರಾಧನೆ, ಆರಾಧನೆ ಆರಾಧನೆ ಯೇಸುವೆ ಆರಾಧನೆ.